ಕುಮಾರಸ್ವಾಮಿ ಒಬ್ಬ ದರೋಡೆಕೋರ ಎಂದು ಮತ್ತೆ ವಿವಾದಾತ್ಮಕ ಹೇಳಿಕೆಯನ್ನು ಮದ್ದೂರು ಶಾಸಕ ಕದಲೂರು ಉದಯ್ರವರು ನೀಡಿದ್ದಾರೆ. ಮದ್ದೂರಿನಲ್ಲಿ ಅವರು ಕುಮಾರಸ್ವಾಮಿ ಒಬ್ಬ ದೊಡ್ಡ ದರೋಡೆಕೋರ, ಮನೆ ಮನೆ ಸುತ್ತೋಕೆ ನಮ್ಮ ರೀತಿ ಏನು ಬಡವರ ಮಕ್ಕಳ ಕುಮಾರಸ್ವಾಮಿ ಎಂದು ಪ್ರಶ್ನಿಸಿದರು. ಮಹಾರಾಜನ ವಂಶಸ್ಥರು ಅಲ್ಲೆಲ್ಲೋ ಬಂದು ಮೇನ್ ರೋಡಲ್ಲಿ ಕೈಬೀಸಿ ಹೋಗ್ತಾರೆ. ಮಂಡ್ಯ ಹಾಗೂ ಕಾವೇರಿಗೆ ಅವರ ಕೊಡುಗೆ ಏನೂ ಇಲ್ಲ. ಸಿಎಂ ಆಗಿದ್ದಾಗಲೇ ಏನೂ ಮಾಡಲಿಲ್ಲ, ಈಗ ಎಂಪಿ ಆಗಿ ಏನ್ ಮಾಡ್ಬಿಡ್ತಾರೆ? ನಮ್ಮ ಜಿಲ್ಲೆ ಜನರ ಬದುಕು ಕಟ್ಟಿಕೊಡ್ತೇನೆ ಅಂತಾರೆ, ನಮ್ ಜನ ಏನ್ ನಿರ್ಗತಿಕರ ಎಂದು ಪ್ರಶ್ನಿಸಿ ಇವರೇ ಅವರಿವರ ಬಳಿ ಬೇಡಿ ಬದುಕ್ತಿದ್ದಾರೆ ಎಂದು ಹರಿಹಾಯ್ದರು.
ನಮ್ಮಂಗೇನು 2 ತಿಂಗಳು ಮೊದಲೇ ಬಡವ್ರ ಮಕ್ಕಳವರು ಹಳ್ಳಿ ಹಳ್ಳಿ ಸುತ್ತಕ್ಕೆ, ಜನಗಳು ಮನೆ ಮನೆಗೆ ಹೋಗೋಕ್ಕೆ? ಅವರೆಲ್ಲ ಮಹಾರಾಜರ ವಂಶಸ್ಥರು. ಎಲ್ಲ ಬರ್ತಾರೆ, ಒಂದು ಮೇನ್ ರೋಡಲ್ಲಿ ಟಾಟಾ ಮಾಡಿ ಹೋಗ್ತಾರೆ.
ಗಂಡಸತ್ತ.
ನಿಜವಾದ ದರೋಡೆಕೋರ ಕುಮಾರಸ್ವಾಮಿ.
ಗ್ಯಾರಂಟಿ ಅಂತ.
ಜಗತ್ತಲ್ಲಿ ದರೋಡೆಕೋರ ಅಂತ ಹೇಳಿದ್ರೆ ಕುಮಾರಸ್ವಾಮಿ. ಬೇರೆಯವ್ರ ಬಗ್ಗೆ ಯಾಕೆ ಹೇಳ್ತಾರೆ?
ಮತ್ತು
ಮಾಡ್ತಾರೆ
ವಿಜೇಂದ್ರನಪ್ಪ ಎಷ್ಟು ಬಾರಿ ಮುಖ್ಯಮಂತ್ರಿ, ಹೈಯೆಸ್ಟ್ ರೆಕಾರ್ಡ್ ಇರಬೇಕಲ್ಲ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದು. ಏನು ಕೊಟ್ಟವ್ರೆ? ಏನು ಕೊಡುಗೆ ಕೊಟ್ಟವ್ರೆ? ಕಾವೇರಿಗೆ ಏನಾರ ಕೊಟ್ಟವ್ರ ಕೊಡುಗೆ? ನಮ್ಮ ಮಂಡ್ಯ ಜಿಲ್ಲೆಗೆ ಏನಾರ ಅವ್ರದ್ದು ಕೊಡುಗೆ ಇದೆಯಾ? ಯಾರು ಹೇಳಿ ನೋಡೋಣ.
ಸರ್, ಈಗ ಗುರುಚರಣ್ ಅವರು
ಇವನು ಯಾವ ನಾಯಿ ಇಲ್ಲಿ ಹತ್ರ ಇದ್ದ? ಇವನು ಇದ್ನಲ್ಲ, ಯಾವ ನಾಯಿ ಹತ್ರ ಇದ್ದ? ಯಾವ ನಾಯಿ ಬಿಸ್ಕೆಟ್ ತಿಂತಿದ್ದ ಅಥವಾ ಇನ್ನೇನಾರು ತಿಂತಿದ್ನ?
ಅದಕ್ಕೆ ಬೇಸತ್ತು ನಮ್ಮ ದೊಡ್ಡಪ್ಪ ಅವರು ಹೊರ ಬಂದರು.
ನಮ್ಮ ದೊಡ್ಡಪ್ಪ ಬಂದರು ಅಂತ.
ಅಲ್ಲ, ಇವನು ಇದ್ಕೊಳ್ಳ ಬಿಸ್ಕೆಟ್ ತಿಂತಿದ್ದ, ಇನ್ನೇನೋ ತಿನ್ಕೊಂಡಿದ್ನ ಇವನು? ಇವನು ಯಾವ ನಾಯಿ ಆಗಿದ್ದಾಗ?
ಕುಮಾರಸ್ವಾಮಿ ಅವರು.
ಎಲ್ಲಿಂದ ಮಾಡೋಕ್ಕೆ ಸಾಧ್ಯ ರೀ? ಅವ್ರ ಕೈಲಿ ಸರ್ಕಾರ ಇದೆಯಾ? ಸರ್ಕಾರ ಈಗ 2 ಬಾರಿ ಅವ್ರು ಮುಖ್ಯಮಂತ್ರಿ ಅವರು ಏನು ಮಾಡಿದ್ರು? ಏನು ಕೊಡುಗೆ? ಶಾಶ್ವತ ಕೊಡುಗೆ ಒಂದು ತೋರಿಸಿ. ಏನೋ ಬರೀ ಬಂದಾಗೆಲ್ಲ ಪೊಳ್ಳು ಭರವಸೆ, ಸುಳ್ಳು ಭರವಸೆ ಕೊಟ್ಟು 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 ಬರೀ ಅದೇ ಆಡಿದ್ದ ರಾಗ ಅದೇ ಆಡಿದ ಆಟ. ನಮ್ಮ ಕಡೆ ಗಾದೆ ಹೇಳ್ತಾರೆ, ಅದೇ ರಾಗ ಅದೇ ಹಾಡು ಅದೇ ಪ್ಲೇಟು.
ಮೇಕೆದಾಟು.
ಯಾವ ಹೆಸರು ಹೇಳ್ಕೊಂಡು ಮಾಡಿದ್ವೋ, ನಾವು ಜನರ ಸೇವೆ ಮಾಡ್ತಾಯಿದ್ದೀವಿ, ಮಾತಿನಂತೆ ನಡ್ಕೋತಾವೆ. ಇವ್ರ ಥರ ಮಾತಿಗೆ ತಪ್ಪು ಓಡೋಗುವಂಥರ ವಚನ ಭ್ರಷ್ಟರ ನಾವು. ಸಿದ್ದರಾಮಯ್ಯನ ವಚನ ಭ್ರಷ್ಟರ, ಅವ್ರದ್ದಾದ ಅವ್ರ ತೂಕ ಇದೆ. ಇವರೆಲ್ಲವನ್ನು ಕಳ್ಕೊಂಡು, ವಚನವನ್ನು ಕಳ್ಕೊಂಡು ಇವತ್ತು ಅವತ್ತು ಮುಖ್ಯಮಂತ್ರಿ ಆದೀಗ ಇದ್ದಾಗ ಅಭಿವೃದ್ಧಿ ಮಾಡಲಿಕ್ಕಾಗಿಲ್ಲ. ಈಗ ಬರೀ MP ಆಗ್ಬಿಟ್ಟು ಅಭಿವೃದ್ಧಿ ಮಾಡಿಬಿಡ್ತಾರಂತೆ ಕ್ಷೇತ್ರನ.
ಸರ್.
ಓಲಿ ಜನರು ಬದುಕು ಕಟ್ಕೊಡ್ತಾರಂತೆ. ಏನು ಬದುಕು ಕಟ್ಕೊಡೋದು ಇವರು? ಏನು ನಮ್ಮ ಜಿಲ್ಲೆ ಜನ ಏನು ನಿರ್ಗತಿಕರ, ಗತಿ ಇಲ್ದವರ? ಏನೋ ಅಷ್ಟೋ ಇಷ್ಟೋ ಜಮೀನು ತಾತನ ಕಾಲದಿಂದ ಜಮೀನಸ್ಥರಿದ್ದಾರೆ ಹೆಚ್ಚಿನ ಸಂಖ್ಯೆಯಲ್ಲಿ. ಅದು ಇಲ್ಲ ಅಂದರೆ ಕೂಲಿನ ನಾಲಿನ ಮಾಡ್ಕೊಂಡು ಸ್ವಾಭಿಮಾನದ ಬದುಕನ್ನು ಸಾಗಿಸ್ತವ್ರೆ. ಇವರೇನು ಬದುಕು ಕಟ್ಕೊಡೋದು? ಇವರೇ ಅವ್ರವ್ರ ಹತ್ರ ಬೇಡಿ ಬದುಕ್ತಾ ಇರೋರು. ಇವರು ನಮಗೇನು ಬದುಕು ಕೊಡ್ತಾರೆ ನಮ್ಮ ಜಿಲ್ಲೆ ಜನಕ್ಕೆ?
ಸರ್, ಈಗ.
ಮಾಡೋಕೆ ಯಾರನ್ನಾರು ಅವನಿಗೆ ಶಕ್ತಿ ಸಾಮರ್ಥ್ಯ ಇದ್ದನು ಮುಂದೆ ಬಂದು ಕೆಲಸ ಮಾಡ್ತಾನೆ, ಅವನು ಲೀಡ್ರ್ ಆಗ್ತಾನೆ. ಮನೇಲಿ ಕೂತವನು ಮನೇಲಿ ಕೂತಿರ್ತಾನೆ.
ಪ್ರಚಾರ ಸಭೆಯಲ್ಲಿ ಎಲ್ಲೂ ಕಾಣಿಸ್ಕೊಳ್ತಾ ಇಲ್ಲ ಅನ್ನೋ ಒಂದು ಮಾತು.
ಈಗ ಪ್ರಚಾರ ಸಭೆಗೆ ಅವ್ರೇನು ವೈಯಕ್ತಿಕ ಕಾರಣಗಳಿದೆಯೋ ನಾನು ಕೇಳೋಕ್ಕಾಗಲ್ಲ. ನನಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಕೊಟ್ಟಿದೆ. ಕಾಂಗ್ರೆಸ್ ಪಕ್ಷದ ಋಣ ನಮ್ಮ ಮೇಲಿದೆ. ನಾವು ಕಾಂಗ್ರೆಸ್ ಪಕ್ಷದ ಕೆಲಸವನ್ನು ಇವತ್ತು ಅಭ್ಯರ್ಥಿ ಹಾಕಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಬೆಳಗ್ಗೆ ಸಂಜೆಯಿಂದ ನೋಡಿ ಇಷ್ಟೊತ್ತಾಯ್ತು, ಇನ್ನೂ ಭಾಳಷ್ಟು ಕೆಲಸ ಇದೆ, ನಾವು ಕೆಲಸ ಮಾಡ್ತಾಯಿದ್ದೀವಿ. ಪಕ್ಷದ ಪರವಾಗಿ ಕೆಲಸ ಮಾಡ್ತೀವಿ. ನಿಷ್ಠಾವಂತ ಕಾರ್ಯಕರ್ತ ಆದರೆ, ಮುಖಂಡ ಆದರೆ ಅವ್ರು ಬಂದು ಪಕ್ಷ ಸಕ್ರಿಯವಾಗಿ ಭಾಗವಹಿಸ್ಬೇಕು. ಅದು ನಾನು ಅದನ್ನು ಯಾರನ್ನ ಕೇಳೋಕ್ಕಾಗುತ್ತಾ?
ಸರ್.
ಶಿವಲಿಂಗಣ್ಣವರು ಪಾಪ ಹಳೆ ಪರಿಚಯ, ಬಂದಿರಲಿಲ್ಲ. ಇವತ್ತು ಅವ್ರಿಗೂ ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸಬೇಕು, ನಾನು ಗೆಲ್ಲಬೇಕು, ನಾನು ಚುನಾವಣೆ ಮಾಡಬೇಕು, ಹೋರಾಡಬೇಕು ಅಂತ ಇವತ್ತು ಅವ್ರು ಸಿದ್ಧರಾಗಿದ್ದಾರೆ. ನೆಹರು ಫ್ಯಾಮಿಲಿ ಆದ್ರೂ ಅಲ್ಲೋ ಇಲ್ಲೋ ಆಟ ಆಡ್ಕೊಂಡು ಎಲ್ಲೋ ಕಾಲ ಕಳಿಬೋದಾಯಿತು. ಇಲ್ಲೆಲ್ಲ ನಮ್ಮಲ್ಲಿ ಪಾದಯಾತ್ರೆ ಮಾಡೋದ್ರು, ಅಲ್ಲಿ ಪಾದಯಾತ್ರೆ ಮಾಡಿದ್ರು, ರೋಡಲ್ಲಿ ಬಿಸಿಲಲ್ಲಿ ಧೂಳು ಕುಡ್ಕೊ ಜನ ಜೊತೆ ತಿರುಗ್ತಾವ್ರಲ್ಲ, ಏನಕ್ಕೋಸ್ಕರ ಈ ದೇಶ ಉಳಿಸ್ಬೇಕು ಅನ್ನುವಂಥ ಒಂದು ಸಂದೇಶ ಕೊಡೋಕೆ ಅವರು ಆ ಕೆಲಸವನ್ನು ಮಾಡ್ತಾವ್ರೆ.
Okay sir.
Thanks sir.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.